ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಇನ್ನು ಹುಷಾರಾಗಿಲ್ಲ, ಕೆಮ್ಮು ಬರ್ತಾನೆ ಇದೆ, ಆದರೂ ಪರವಾಗಿಲ್ಲ. ಓಕೆ ಓಕೆ ಲೈಫೇ ಒಂಥರ ವಿಚಿತ್ರ. ಏನಂದರೆ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ, ಲೈಫು ಬಂದಂಗೆ ನಾವು ಸ್ವೀಕರಿಸ್ಬೇಕು. ಎಲ್ಲದಕ್ಕೂ ಪಡ್ಕೊಂಬಂದಿರಬೇಕು ಅಂತಾರಲ್ಲ ಹಾಗೆ. ನಮ್ಮ ಮನೇಲಿ ನಾನು ನಮ್ಮ ಮನೆಯವ್ರ ಬಗ್ಗೆ ಏನಾದರೂ ಹೇಳ್ಕೊಂಡ್ರೆ ನಮ್ಮ ರಿಲೇಟಿವ್ಸ್ ಎಲ್ಲ ಹೇಳ್ತಾರೆ, ಗಂಡನ ಬಗ್ಗೆ ಹೇಳ್ಕೊತೀಯ ಹೇಳ್ಕೊತೀಯ ಅಂತ. ಈಗ ಪ್ರೆಸೆಂಟ್ ಮೂಮೆಂಟು ಏನು ನಡೀತಿರುತ್ತೋ ಅದನ್ನೇ ಹೇಳ್ಕೊಬೇಕಲ್ವಾ? ಇಲ್ಲದೇ ಇರೋದನ್ನು ಅಥವಾ ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕಿಂತ ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋದು ಬೆಟರ್. ಎಷ್ಟು ಜನಕ್ಕೆ ಧೈರ್ಯ ಇರುತ್ತೆ ಇದ್ದಿದ್ದ ವಿಷಯ, ಇದ್ದಿದ್ದ ವಿಚಾರಗಳನ್ನ ಹೇಳ್ಕೊಳ್ಳೋದು ಎಷ್ಟು ಜನಕ್ಕೆ ಧೈರ್ಯ ಇರುತ್ತೆ ಅಲ್ವಾ? ನಾನು ನೋಡಿರೋ ಮಟ್ಟಿಗೆ ಒಬ್ಬರು, ನಾನೆಲ್ಲ ವ್ಲಾಗ್ ನೋಡೋಕ್ಕೋಗಲ್ಲ ಯಪ್ಪ, ನನಗಿರೋ ಕೆಲಸಗಳ ಮಧ್ಯೆ ನಿಜವಾಗ್ಲೂ ನನಗೆ ಯೂಟ್ಯೂಬ್ ಮಾಡೋಕ್ಕೆ ಆಗ್ತಾನೇ ಇಲ್ಲ ಟೈಮು. ಎಷ್ಟು ಕೆಲಸ ಇರುತ್ತೆ ಗೊತ್ತಾ? ಈಗ ಒಂದು ಪರ್ಸನ್, ಇಡೀ ಒಬ್ಬ ವ್ಯಕ್ತಿ ಇಡೀ ಮನೆ ಜವಾಬ್ದಾರಿ ಅವನೇ ತೊಗೋಬೇಕು ಅಂದಾಗ ಅವನಿಗೆ ಈ ಥರ ಬೇರೆ ಇದನ್ನು ಅಳವಡಿಸ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಹಂಗಾಗಿ ಬಂಡು ಬಿದ್ದು ಮಾಡ್ತಾಯಿದ್ದೀನಿ ಅಷ್ಟೆ. ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ಸಹ ಮಾಡ್ತೀನಿ. ದುಡ್ಡು ಬರಲಿ ಬಿಡಲಿ, ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ ಬಿಡಲಿ, ನನಗಾಗೋಷ್ಟೇ ಸಹ ನಾನು ಮಾಡೋದು. ನನಗೆ ರಿಯ ರಿಯಲ್ ಇರೋ ವಿಚಾರಗಳನ್ನ, ರಿಯಾಲಿಟಿನ ಹೇಳ್ಕೊಳ್ ಹೇಳ್ಕೊತಾರಲ್ಲ ಅವರು, ಅವ್ರು ಕಂಡ್ರೆ ನನಗೆ ಅವರನ್ನು ಗೌರವಿಸ್ತೀನಿ. ಅಲ್ಲಿರೋದೊಂದು ನಾವು ಹೇಳ್ಕೊಳ್ಳೋದೊಂದು ಆದರೆ ಅದಕ್ಕೂ ಏನೂ ಇದೇ ಇರಲ್ಲ. ದೇವರಿಗೆ ನಿಜ ಯಾರು ಹೇಳ್ತಾರೋ ಅವ್ರು ಇಷ್ಟ ಆಗ್ತಾರಂತೆ. ನಾನು ಹಂಗಾಗಿ ನಮ್ಮ ಮನೆಯವ್ರ ಬಗ್ಗೆ ಹೇಳಿದಾಗ ನಮ್ಮ ರಿಲೇಟಿವ್ಸ್ ಎಲ್ಲ ಬೈತಾರೆ, ಏನು ಪರ್ಸ್ನಲ್ಲ ಹೇಳ್ಕೊತೀಯ, ಪರ್ಸ್ನಲ್ಲ ಹಂಚ್ಕೊಂತ. ಮತ್ತು ಇಲ್ಲದೇ ಇರೋದು ಆ ಮೂಮೆಂಟಿಗೆ ಏನು ನಡೆಯುತ್ತೋ, ನಮಗೇನು ಅನುಭವ ಆಗ್ತವೋ ಅದನ್ನು ಹೇಳ್ಕೊಳ್ಳೇಬೇಕಲ್ವ, ಇರೋದೇ ತಾನೇ. ನಮ್ಮ ಮನೇಲಿ ಟಿ ವಿನೇ ಸರಿಯಾಗಿ ಬರ್ತಿಲ್ಲ, ಬಿಗ್ ಬಾಸ್ ನೋಡೋಕ್ಕೆ ಆಗ್ತಾಯಿಲ್ಲ ನನಗೆ. ಫಸ್ಟು ಟಿ ವಿ ರಿಪೇರಿಗೆ ಹೋಗ್ಬೇಕು. ಒಂದೊಂದು ಸರಿ ನನಗೆ ಹೆಂಗನ್ಸುತ್ತೆ ಅಂದರೆ, ಗಂಡು ಮಕ್ಳ ಥರ ನಾನೇ ಎಲ್ಲ ಮಾಡಬೇಕಲ್ಲ. ಈಗ ಟಿ ವಿ ರಿಪೇರಿಗೆ ಫೋನ್ ಮಾಡಿ ಆ ಟಿ ವಿನ ಕಳಿಸ್ಬೇಕು, ಎಲ್ಲ ಕೆಲಸನೂ ನಾನೇ ಮಾಡಬೇಕಲ್ಲ. ಹೆಂಗಸು ಹೆಂಗಸಾಗಿ ಗಂಡಸಿನ ಥರ ಎಲ್ಲ ಕೆಲಸ ಮಾಡಬೇಕಲ್ಲ ಅಂತ ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಅಂದರೆ ಒಂದೊಂದು ಸರಿ ಏನು ಕರ್ಮ ಮಾಡಿದ್ನಪ್ಪ ನಾನು ಅನಿಸುತ್ತೆ ನಿಜವಾಗ್ಲೂ. ಅದರಲ್ಲೂ ಏನಾದರೂ ನಾನು ಇಷ್ಟು ಮನೆ ಜವಾಬ್ದಾರಿ ಹೊತ್ಕೊಂಡು ಹೊರಗಡೆ ಕೆಲಸ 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 ಮಾಡೋಕ್ಕಾಗತ್ತಾ?
ನಿಜವಾಗ್ಲೂ ಜೀವನನೇ ಬೇಡ ಅನಿಸ್ಬಿಡುತ್ತೆ, ಏನೂ ಬೇಡ, ಯಾವುದು ಬೇಡ ಅನಿಸ್ಬಿಡುತ್ತೆ. ನನಗೆ ಅನಿಸಿದ ಪ್ರಕಾರ ಮನುಷ್ಯನಿಗೆ ಮೇಲೋಗೋವರೆಗೂ ಅವನಿಗೆ ನೆಮ್ಮದಿ ಅನ್ನೋದು ಸಿಗೋಕ್ಕೆ ಸಾಧ್ಯ ಇಲ್ಲ. ಏನಾದರೂ ಅಂತಾರೆ ನಾವಿದ್ದೇ ಎಲ್ಲಿ ಯಾವ ಮನುಷ್ಯನಿಗೂ ದೇವರು ಎಲ್ಲವೂ ಕೊಟ್ಟಿರಲ್ಲ. ಕೊಟ್ಟಿದ್ದರೂ ಅವನಿಗೆ ಇನ್ನೊಂದು ಏನಾದರೂ ಒಂದು ತುಡಿತಾ ಇದ್ದೇ ಇರುತ್ತೆ. ಯಾವುದ್ರಲ್ಲೂ ಒಂದು ತೃಪ್ತಿ ಭಾವನೆ ಮನುಷ್ಯ ಕಾಣಲ್ಲ. ನಮಗೆ ಏನಂದರೆ ಏನಿಲ್ಲ, ಆದರೂ ಏನಪ್ಪ ಅಂದರೆ ಹೊಟ್ಟೆ ತುಂಬ ಊಟ, ಬಟ್ಟೆ, ಇವೆರಡು ಅಷ್ಟೇ. ನನಗೊಬ್ಬರು ಹೇಳಿದರು ಆವಾಗ ನನ್ನ ಕೈ ನೋಡಿಬಿಟ್ಟು, ನೀನು ಇರೋವರೆಗೂ ಹೊಟ್ಟೆಗೆ ಬಟ್ಟೆಗೆ ಕೊರತೆ ಇರೋಲ್ಲ ಅಷ್ಟೇ, ಬೇರೆ ಇನ್ನೇನು ನಿನಗೆ ಸಿಗಲ್ಲ, ಹೊಟ್ಟೆ ಬಟ್ಟೆ ಮಾತ್ರ ಕೊರತೆ ಇರೋಲ್ಲ ಅಂದರು. ಅದಂತೂ ನಿಜ. ಅವೆರಡು ಅಷ್ಟೇ ನನಗೆ ನನ್ನ ಲೈಫಲ್ಲಿ ಆ ದೇವರು ಕರುಣಿಸಿರೋ ಭಾಗ್ಯ.
ಗಾಯ್ಸ್, ಇದು ನಮ್ಮ ತುಳಸಿ ಪಾಟಲ್ಲಿ ನೆಲ ನೆಲ್ಲಿ ಅಂತ ಗಿಡ ಬೆಳೆದಿದೆ. ಅದು ಅವಾಗವಾಗ ಬೆಳಗ್ತಾನೆ, ಅದಾಗದು ಬೆಳೆಯುತ್ತೆ. ಅದ್ರ ಹಿಂದ್ಗಡೆ ನೋಡಿ, ಚಿಕ್ಕ ಚಿಕ್ಕದು ನೆಲನೆಲ್ಲಿ ಅಂದರೆ ಚಿಕ್ಕ ಚಿಕ್ಕದು ನೆಲ್ಲಿಕಾಯಿ, ನೆಲ್ಲಿಕಾಯಿ ಸೈಜಿರೋ ನೆಲ್ಲಿಕಾಯಿಗಳಿದ್ದಾವೆ ಬೀಜದ ಥರ. ಇದನ್ನು ಕುದಿಸಿ ಕುಡಿಯೋದ್ರಿಂದ ಲಿವರ್ಗೆ ಎಲ್ಲದಕ್ಕೂ ಒಳ್ಳೆಯದಂತೆ. ನಾನು ಹಾಕಿಲ್ಲ, ಅದಾಗದೇ ನಾವು ನಮ್ಮ ತುಳಸಿ ಪಾಟಲ್ಲಿ ಬೆಳೆದಿರೋದು. ನಾನೇನು ಕುದಿಸಿ ಕುಡ್ದಿಲ್ಲ, ಇನ್ನು ಕೀಳಬೇಕು, ಕಿತ್ತಿ ಅದನ್ನೆಲ್ಲ ತೊಳೆದು ಕುದಿಸ್ಕೊಂಡು ಕುಡಿಬೇಕು. ಹೆಲ್ತಿಗೆ ಒಳ್ಳೆಯದಂತೆ. ಅದಾಗದು ಬೆಳೆದಿರೋದು. ಚಿಕ್ಕ ಚಿಕ್ಕದು ನೋಡಿರಿ, ನೆಲ್ಲಿಕಾಯಿ ಥರ. ಇದನ್ನೇ ನೆಲ ನೆಲ್ಲಿ ಅಂತ ಹೇಳೋದು. ಇದು ಕಪ್ಪು ತುಳಸಿ, ಹೆಲ್ತಿಗೆ ತುಂಬ ಒಳ್ಳೆಯದು.